ಮೂರನೇ ತರಗತಿಯ ಪರಿಸರ ಅಧ್ಯಯನ ಸೇತುಬಂಧ ಮುಗಿದ ನಂತರ ಸ್ಟಾರ್ಟ್ ಆಗುವ ಪ್ರಥಮ ಪಾಠನೇ ನನ್ನ ಕುಟುಂಬ ಹೇಗೆ ಭಿನ್ನ, ಅಂದರೆ ನನ್ನ ಕುಟುಂಬ ಯಾವ ರೀತಿ ಭಿನ್ನ ಅನ್ನೋದನ್ನು ಮೀನಳ ಕುಟುಂಬ ನಕ್ಷೆ ನೋಡೋದ್ರ ಮೂಲಕ ನಾವು ಇದನ್ನು ಪಾಠವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಯೋಚಿಸಿ ಉತ್ತರಿಸೋಣ. ಇವರ ನಡುವಿನ ಸಂಬಂಧವನ್ನು ಬರೆ ಅಂತ ಕೇಳಿದ್ದಾರೆ. ಮೀನಳಿಗೆ ಸೋಮಣ್ಣ ಏನಾಗಬೇಕು? ಅಜ್ಜ. ಶಾರದಾ ಮತ್ತು ಸುಶೀಲಮ್ಮನ ನಡುವಿರುವಂಥ ಸಂಬಂಧ ಅತ್ತ ಸೊಸೆ ಸಂಬಂಧ. ಮಹೇಶನಿಗೂ ರಮೇಶನಿಗೂ ಇರುವಂಥ ಸಂಬಂಧ ಅಣ್ಣ ತಮ್ಮ. ಈ ರೀತಿ ನಾವು ಆ ಒಂದು ಮೀನಳ ಕುಟುಂಬವನ್ನು ನೋಡಿ ಇವಕ್ಕೆಲ್ಲ ಆನ್ಸರನ್ನು ಮಾಡಬೇಕಾಗತ್ತೆ. ನೆಕ್ಸ್ಟು, ಮರುದಿನ ಮೀನಾ ಶಾಲೆಗೆ ಹೋದಳು. ತಾನು ತಯಾರಿಸಿದ ತನ್ನ ಕುಟುಂಬದ ನಕ್ಷೆಯನ್ನು ಗೆಳೆಯರಾದಂತಹ ಸುಮಾ ಮತ್ತು ರವಿಗೆ ಹಂಚಿಕೊಂಡಳು ಮತ್ತು ಅವರ ಕುಟುಂಬದ ನಕ್ಷೆಯನ್ನು ಗಮನಿಸಿದಳು. ನೋಡಿ, ಇಲ್ಲಿ ಸುಮಾಳ ಕುಟುಂಬದ ನಕ್ಷೆ, ರವಿಯ ಕುಟುಂಬದ ನಕ್ಷೆ. ಅದೇ ರೀತಿ ಮೀನಳ ಕುಟುಂಬದಂತೆ ಇವಳು ತನ್ನ ಕುಟುಂಬವನ್ನು ರಚನೆ ಮಾಡ್ಕೊಂತಾಳೆ. ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಇಲ್ಲೊಂದು ಕ್ವಶನನ್ನು ಕೇಳ್ತಾರೆ, ನಿನ್ನ ಕುಟುಂಬದ ನಕ್ಷೆಯನ್ನು ರಚಿಸಿ ಸದಸ್ಯರ ಹೆಸರುಗಳನ್ನು ಬರೆ ಅಂತ ಕೇಳಿದ್ದಾರೆ. ನಿನ್ನ ಕುಟುಂಬದ, ಇದು ಕೃಷ್ಣ ಕುಟುಂಬ ನಕ್ಷೆ. ಮೂರನೇ ತರಗತಿಯಲ್ಲಿ ಕೃಷ್ಣ ಎನ್ನುವ ವಿದ್ಯಾರ್ಥಿ ರಚಿಸಿರುವಂತಹ ಅವನ ಕುಟುಂಬದ ನಕ್ಷೆ. ನೀವು ಇದೇ ರೀತಿ ನಿಮ್ಮ ಕುಟುಂಬದ ನಕ್ಷೆಯನ್ನು ನೀವಿಲ್ಲಿ ರಚಿಸಬೇಕು. ಈಗ ಮೀನಳ ಕುಟುಂಬದ ಜೊತೆ ನಿನ್ನ ಕುಟುಂಬ ಹೇಗೆ ಭಿನ್ನವಾಗಿದೆ ಅಂತ ನೋಡಬೇಕು. ಮೀನಳ ಕುಟುಂಬ ದೊಡ್ಡದಾಗಿತ್ತು, ನನ್ನ ಕುಟುಂಬ ಚಿಕ್ಕದಾಗಿದೆ. ನಿಮ್ಮ ಕುಟುಂಬ ಮೀನಳ ಕುಟುಂಬ ಥರ ದೊಡ್ಡದಾಗಿದ್ದರೆ ನೀವು ದೊಡ್ಡದು ಅಂತಲೇ ತೋರಿಸ್ಕೋಬೋದು. ಅಂದರೆ ಸಾಮಾನ್ಯವಾಗಿ ನೀನು ರಜೆಯಲ್ಲಿ ಯಾವ ಯಾವ ಊರಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ ಅಂತ ಕೇಳಿದರೆ, ನಾನು ಮೈಸೂರು ಹೋಗ್ತೀನಿ, ಬೆಂಗಳೂರು ಹೋಗ್ತೀನಿ, ಬೇಲೂರು ಹೋಗ್ತೀನಿ, ಹಳೆಬೀಡು ಅಂತ ಬರೆದೇನೆ, ಪ್ರೇಕ್ಷಣೀಯ ಸ್ಥಳಗಳನ್ನು ನಾನು ಭೇಟಿ ಮಾಡ್ತೀನಿ ಅಂತ ಬರೆದೀನಿ. ನೀವು ನಿಮ್ಮ ಅಜ್ಜಿ ಊರಿಗೆ ಹೋದರೆ, ನಿಮ್ಮ ತವ್ರ ಮನೆಗೆ ಹೋದರೆ, ಅಮ್ಮನ ಊರಿಗೆ ಹೋದರೆ ಅವುಗಳನ್ನು ನೀವು ಊರುಗಳ ಹೆಸರುಗಳನ್ನು ನೀವಿಲ್ಲಿ ಬರಿಬೋದು. ಮೀನಳ ದಿನದ ಎಲ್ಲ ವಿಷಯಗಳನ್ನು ತನ್ನ ತಾತನೊಂದಿಗೆ ಹಂಚ್ಕೊಳ್ತಾಳೆ. ಅಂದರೆ ಮೀನ ಏನೇ ಶಾಲೆಯಲ್ಲಿ ನಡೆದಿರ್ಬೋದು, ಹುಡುಗರು ಯಾರು ಹೊಡೆದಿರ್ಬೋದು, ಗಲಾಟೆ ಮಾಡಿರ್ಬೋದು, ಏನೇ ಆದರೂ ಕೂಡ ಮೀನ ಏನು ಮಾಡ್ತಾಳೆ, ತನ್ನ ತಾತನ ಜೊತೆ ಹಂಚ್ಕೊಳ್ತಾಳೆ. ಆದರೆ ನೀನು ಇದೆಯಲ್ಲ, ನೀನು ಯಾರ ಹತ್ರ ಹಂಚ್ಕೊಂತೀಯ ಅನ್ನೋ ವಿಷಯನ ಇಲ್ಲಿ ಬರಿಬೇಕು. ನೆಕ್ಸ್ಟು, ನಿಮ್ಮ ಮನೆಯಲ್ಲಿ ನೀನು ಅಜ್ಜನನ್ನು ಏನಂತ ಕರಿತೀಯಾ ಅಂತ ಬರೀಬೇಕು. ನೆಕ್ಸ್ಟ್ ಅಮ್ಮನನ್ನು ಏನಂತ ಕರಿತೀಯಾ ಅಂತ ಬರೀಬೇಕು. ಆಮೇಲೆ ಅವ್ವನನ್ನು ಏನಂತ ಕರಿತೀಯ ಅನ್ನೋದನ್ನು ನೀನು ನಿನ್ನ ಹಾಡು ಭಾಷೆಯಲ್ಲಿ ನೀನೇನಂತ ಕರಿತೀಯ ಅನ್ನೋದನ್ನು ಇಲ್ಲಿ ಏನು ಮಾಡಬೇಕು, ನೀವು ಮುದ್ದಾಗಿ ಬರಿಬೇಕಾಗ್ತದೆ, ಮುದ್ದಾಗಿ ಬರೀಬೇಕಾಗ್ತದೆ. ನೋಡಿ, ಇಲ್ಲಿ ಮೀನಳು ಶಾಲೆಗೆ ಹೋಗಲು ಅವಳ ಕುಟುಂಬದ ಸದಸ್ಯರು ಹೇಗೆ ಸಹಾಯವನ್ನು ಮಾಡ್ತಾರೆ. ಮೀನ ಸಹ ಶಾಲೆಗೆ ಹೊರಟಾಗ ನೋಡ್ರಿ, ಇಲ್ಲಿ ಅವರ ಅಪ್ಪ ಏನು ಮಾಡ್ತಾಯಿದೆ, ಶಾಲೆಗೆ ಕರ್ಕೊಂಡು ಹೋಗ್ತಾ ಇದೆ. ಅಮ್ಮ ಬೇಗ ಏನು ಮಾಡ್ತಾಯಿದೆ, ತಲೆಯನ್ನು ಬಾಚ್ತಾ ಇದೆ. ನೋಡ್ರಿ, ಅವರಜ್ಜಿ ಅವಳನ್ನು ಶಾಲೆಗೆ ಹೋಗುವಂತಹ ಮಾದರಿ ದಿಕ್ಕನ್ನು ತೋರಿಸ್ತಾ ಇದ್ದಾಳೆ ಅಲ್ವಾ? ಇಲ್ಲಿ ದೋಸೆಯನ್ನು ಬಡಿಸ್ತಿರುವಂಥದ್ದು ಅಥವಾ ಊಟಕ್ಕೆ ಬಡಿಸ್ತಿರುವಂಥದ್ದು. ಇಲ್ಲಿ ಅವಳ ಪುಸ್ತಕಗಳನ್ನು ಅವರ ಅಕ್ಕ ಏನು ಮಾಡ್ತಿದ್ದಾಳೆ ನೋಡಿ ಓದ್ಕೊಡ್ತಿರುವಂಥದ್ದು. ಇವೆಲ್ಲವನ್ನೂ ನಾವು ನೋಡಿ ಉತ್ತರಿಸಬೇಕಾಗಿರುವಂಥದ್ದು. ಈ ಚಿತ್ರವನ್ನು ಗಮನಿಸು. ಯಾವ ಯಾವ ಕೆಲಸ ನೀನು ನಿನ್ನ ಕುಟುಂಬದ ಸದಸ್ಯರೊಂದಿಗೆ ಸಹಾಯ ಮಾಡ್ತೀಯಾ? ನೀನು ಯಾರ್ಯಾರಿಗೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಸಹಾಯ ಮಾಡ್ತೀಯಾ? ಕಸ ನೀನು ಹೊಡಿತೀಯಾ? ಅಥವಾ ಅಜ್ಜಿ ನೀರು ಕೇಳಿದಾಗ ಕೊಡ್ತೀಯಾ? ತಾತ ಏನಾದ್ರು ಹೇಳಿದಾಗ ಕೆಲಸ ಮಾಡಿಕೊಡ್ತೀಯಾ? ಆಮೇಲೆ ಪಾತ್ರೆ ತೊಳಿಬೇಕಾದ್ರೆ ಅಮ್ಮಗೆ ಏನಾದ್ರು ಸಹಾಯ ಮಾಡ್ತೀಯಾ? ಅಥವಾ ತರಕಾರಿ ತರಲಿಕ್ಕೆ ಅಂಗಡಿಗೆ ಏನಾದ್ರು ಹೋಗ್ತೀಯಾ? ನೀನು ಯಾವುದನ್ನು ನೀನು ಸಹಾಯ ಮಾಡ್ತೀಯಾ? ನೀನು ಹುಡುಗ ಆಗಿದ್ದರೆ ಹುಡುಗನ್ನ ಗಮನದಿಟ್ಕೊಂಡು ಕೆಲಸ ಮಾಡಬೇಕು. ಹುಡುಗಿ ಆಗಿದ್ದರೆ ಹುಡುಗಿಗೆ ಗಮನ ಇಟ್ಕೊಂಡು ನೀನೇನು ಮಾಡಬೇಕು? ಅದನ್ನು ಗೆರೆಗಳನ್ನು ಎಳೆಯೋದು ಹೊಂದಿಸ್ಬೇಕು. ಈಗ ಕುಟುಂಬದ ಕೆಲಸಗಳಲ್ಲಿ ಪರಸ್ಪರ ಸಹಾಯ ಮಾಡಬೇಕೇ? ಹೌದು, ಮಾಡಬೇಕು. ಏಕೆ ಅಂದರೆ ಒಬ್ಬರಿಗೊಬ್ಬರು ಸಹಕಾರ ಮಾಡೋದ್ರಿಂದ ಕೆಲಸಗಳು ಬೇಗ ಆಗ್ತವೆ, ಸಂಬಂಧಗಳು ಗಟ್ಟಿ ಆಗ್ತವೆ. ನೆರೆಹೊರೆಯವರೊಂದಿಗೆ ಸ್ನೇಹದಿಂದ ಇರಬೇಕಾ? ಹೌದು, ಇರಬೇಕು. ಯಾಕೆಂದರೆ ಒಬ್ಬರಿಗೊಬ್ಬರು ಸಹಕಾರ ಮಾಡಬೇಕು, ಅದರಿಂದ ಸಂಬಂಧಗಳೇನಾಗ್ತವೆ? ಗಟ್ಟಿ ಆಗ್ತವೆ. ಹಾಗಾಗಿ ನೆರೆಹೊರೆ ಜೊತೆಗಳಲ್ಲಿ ಉತ್ತಮ ರೀತಿಯ ಬಾಂಧವ್ಯನ ನಾವು ಹೊಂದಬೇಕಾಗುವಂಥದ್ದು. ನೆಕ್ಸ್ಟ್ ನೀವು ಮನೆಯಲ್ಲಿ ಆಚರಿಸುವಂತಹ ಹಬ್ಬಗಳು ಯುಗಾದಿ, ದಸರಾ, ದೀಪಾವಳಿ, ಗಣೇಶ ಚತುರ್ಥಿ, ನಾಗರ ಪಂಚಮಿ. ಶಾಲೆಯಲ್ಲಿ ಆಚರಿಸುವಂತಹ ಹಬ್ಬಗಳು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಮಕ್ಕಳ ದಿನಾಚರಣೆ, ಗಾಂಧಿ ಜಯಂತಿ, ಶಿಕ್ಷಕರ ದಿನಾಚರಣೆ, ಇವೆಲ್ಲವನ್ನು ಕೂಡ ನಾವು ಬರಿಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಯಾವ ಹಬ್ಬವನ್ನು ಆಚರಿಸ್ತಾರೆ ಅವುಗಳನ್ನು ಬರೀಬೇಕು. ನೀನು ಹಬ್ಬದ ದಿನಗಳಲ್ಲಿ ಮಾಡುವಂತಹ ಯಾವುದಾದ್ರೂ ಎರಡು ಕೆಲಸಗಳನ್ನು ಹೇಳಬೇಕು. ನೋಡ್ರಿ, ಹಬ್ಬದ ದಿನದಲ್ಲಿ ಬಾಗಿಲಿಗೆ ಮಾವಿನ ತೋರಣ ಕಟ್ಟಕ್ಕೆ ಅಪ್ಪನಿಗೆ ಸಹಾಯ ಮಾಡ್ತೀನಿ, ಅಮ್ಮನ ಜೊತೆ ದೇವರ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನ ಜೋಡಿಸ್ಕೊಡ್ತೀನಿ, ಅಥವಾ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಈ ರೀತಿ ಏನೆಲ್ಲ ನಿನ್ನ ಕೆಲಸವನ್ನು ಮಾಡ್ತೀಯ ಅದನ್ನು ಬರೆಯುವಂಥದ್ದು. ಹಬ್ಬದ ಸಂದರ್ಭಗಳಲ್ಲಿ ನೀನು ನಿನ್ನ ಮನೆಯನ್ನು ಹೇಗೆ ಸ್ವಚ್ಛಗೊಳಿಸ್ತೀಯಾ ಅಥವಾ ಹೇಗೆ ಅಲಂಕಾರ ಮಾಡ್ತೀಯಾ ಅಂತಕ್ಕಂಥದ್ದು. ಅಪ್ಪ ಅಮ್ಮ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಹೂಗಳಿಂದ ಮತ್ತು ರಂಗೋಲಿಯಿಂದ ಒಳಗೆ ಮತ್ತು ಹೊರಗೆ ಅಲಂಕರಿಸ್ತಾರೆ. ಬಾಗಿಲಿಗೆ ಮಾವಿನ ತೋರಣ ಹಾಗೆಯೇ ಬಾಳೆ ಕಂಬಗಳನ್ನು ಕಟ್ತಾರೆ ಅಂತ ಹೇಳುವಂಥದ್ದು.
ನೀನು ಯಾವ ರೀತಿ ಸ್ವಚ್ಛಗೊಳಿಸ್ತೀಯ ಅನ್ನೋದನ್ನು ಇಲ್ಲಿ ಬರೀಬೇಕು. ಹಬ್ಬದ ದಿನ ನಿನ್ನ ಮನೆಯಲ್ಲಿ ತಯಾರಾಗುವಂಥ ಯಾವುದಾದ್ರೂ 4 ವಿಶೇಷ ತಿನಿಸುಗಳು ಅಂದರೆ ಅಡುಗೆಗಳು, ಹೋಳಿಗೆ, ಕಡುಬು, ಹೆಸರುಬೇಳೆ ಪಾಯಸ ಮಾಡ್ತಾರೆ, ಕರ್ಜಿಕಾಯಿ ಮಾಡ್ತಾರೆ, ಗಾರ್ಗೆ ಮಾಡ್ತಾರೆ, ಲಡ್ಡು ಮಾಡ್ತಾರೆ, ಚಕ್ಕುಲಿ ಮಾಡ್ತಾರೆ, ದೋಸೆ ಮಾಡ್ತಾರೆ, ವಡೆ ಮಾಡ್ತಾರೆ, ಬೋಂಡ ಮಾಡ್ತಾರೆ, ಉಂಡೆಗಳು, ಸಾಕಷ್ಟು ಆಹಾರದ ವಿಧಗಳಿದ್ದಾವೆ. ಅವುಗಳನ್ನು ನೀವಲ್ಲಿ ಬರಿಬೋದು. ನಿನ್ನ ಮನೆಯಲ್ಲಿ ಆಚರಿಸುವಂತಹ, ನಿನ್ನ ಗೆಳೆಯ ಗೆಳತಿ ಇತರರ ಮನೆಯಲ್ಲಿ ಆಚರಿಸುವಂತಹ ಯಾವುದಾದ್ರೂ 2 ಹಬ್ಬಗಳನ್ನು ಬರೆಯಿ. ಅಂದರೆ ನಮ್ಮ ಮನೆಯಲ್ಲಿ ಕ್ರಿಸ್ಮಸ್ಸನ್ನು ನಾವು ಆಚರಿಸಲ್ಲ, ಬಕ್ರೀದ್ನು ಕೂಡ ಆಚರಿಸಲ್ಲ. ಆದರೆ ನನ್ನ ಸ್ನೇಹಿತರ ಮನೆಯಲ್ಲಿ ಕ್ರಿಸ್ಮಸ್ಸು ಮತ್ತು ಬಕ್ರೀದನ್ನು ಆಚರಿಸ್ತಾರೆ. ಅವ್ರ ಹಬ್ಬಗಳಲ್ಲಿ ಕ್ರಿಸ್ಮಸ್ ಟ್ರೀಯನ್ನು ಪೂಜೆ ಮಾಡ್ತಾರೆ ಮತ್ತು ಅವುಗಳಿಗೆ ನಕ್ಷತ್ರಾಕಾರದ ಬಲೂನ್ಗಳನ್ನು ಕಟ್ಟಿ ಅಲಂಕಾರ ಮಾಡಿ ಸಂತೋಷ ಪಡ್ತಾರೆ. ಹೌದಾ? ತಾತನೊಂದಿಗೆ ಮೀನಾ ಏನು ಮಾಡಿದಾಳೆ, ಅವಳ ತಮ್ಮ ಜಾತ್ರೆ ನೋಡಲು ಊರಿಗೆ ಹೋಗಿದ್ದಾರೆ. ನೋಡ್ರಿ ಇಲ್ಲಿ ಅವ್ರ ಇವಳು ಮೀನಾ, ಇವನು ತಮ್ಮ ಮತ್ತು ತಾತ ಅವರು ಜಾತ್ರೆ ನೋಡಲು ಏನು ಮಾಡಿದ್ದಾರೆ, ಊರಿಗೆ ಹೋಗಿದ್ದಾರೆ. ನಾವು ಯೋಚಿಸೋಣ ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋಣ. ನೀನು ಯಾವ ಜಾತ್ರೆಗೆ ಹೋಗಿರುವೆ? ನಾವು ನಾಯಕನಹಟ್ಟಿ ಜಾತ್ರೆಗೆ ಹೋಗಿದ್ದೀನಿ, ಕೊಟ್ಟೂರು ಜಾತ್ರೆಗೆ ಹೋಗಿದ್ದೀನಿ, ಜಾತ್ರೆಗಳಿಗೆ ಹೋಗಿದ್ದೀನಿ. ನೀವು ಯಾವ ಜಾತ್ರೆಗೆ ಹೋಗಿದ್ದೀರ ಅದನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟ್, ನೀನು ಜಾತ್ರೆಯಲ್ಲಿ ಆಡಿರುವಂತಹ ಅಥವಾ ನೋಡಿರುವಂತಹ ಯಾವುದಾದ್ರೂ 2 ಆಟಗಳು, ಜಾತ್ರೆಯಲ್ಲಿ ಆಡಿರ್ಬೋದು ಅಥವಾ ನೀನು ನೋಡಿರ್ಬೋದು ಅಂತಹ 2 ಆಟಗಳು, ಟ್ರೈನ್ ಆಟ, ಕುದುರೆ ಆಟ, ನೀನೇನು ನೋಡಿ ಅದನ್ನು ಬರಿಬೇಕು ಅಥವಾ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಬೇಕು. ಬರೀಲೇಬೇಕು ಅಂತೀನಿಲ್ಲ, ನೀನು ಮಾತಾಡಬೇಕು. ಒಂದು ವೇಳೆ ನೀನು ಜಾತ್ರೆಯಲ್ಲಿ ತಪ್ಪಿಸ್ಕೊಂಡ್ರೆ ಪುನಃ ನಿನ್ನ ಕುಟುಂಬವನ್ನು ಸೇರಲು ಏನು ಮಾಡುವೆ, ಯಾರ ಸಹಾಯವನ್ನು ಪಡೆಯುವೆ? ಜಾತ್ರೆಯಲ್ಲಿ ಪೊಲೀಸರ ಹತ್ತಿರ ಹೋಗ್ತೀನಿ, ತನ್ನ ವಿಳಾಸವನ್ನು ಹೇಳ್ಕೊಳ್ತೀನಿ ಮತ್ತು ನಮ್ಮ ತಂದೆ ಅಥವಾ ತಾಯಿದ ಮೊಬೈಲ್ ನಂಬರನ್ನು ನಾನು ಅವ್ರಿಗೆ ಹೇಳ್ತೀನಿ ಅಂತಕ್ಕಂಥದ್ದು. ನಾನು ಮತ್ತು ನನ್ನ ಕುಟುಂಬ, ಚಿಕ್ಕ ಕುಟುಂಬ, ದೊಡ್ಡ ಕುಟುಂಬ, ಇದನ್ನು ನಾವು ಇಲ್ಲಿ ಕಲ್ತ್ಕೋಬೇಕಾಗತ್ತೆ. ನೆಕ್ಸ್ಟು, ನಿನ್ನ ಮನೆಯಲ್ಲಿ ನಿನಗೆ ಅತಿ ಇಷ್ಟವಾದ ಒಂದು ವಸ್ತುವಿನ ಚಿತ್ರವನ್ನು ತೆಗೆದು ಬಣ್ಣವನ್ನು ಹಾಕು ಅಂತ ಹೇಳಿದ್ದಾರೆ. ನಾನಿಲ್ಲಿ ಕನ್ನಡಿ ಚಿತ್ರವನ್ನು ತಗೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಕನ್ನಡಿ ಚಿತ್ರ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಕನ್ನಡಿ ಚಿತ್ರವನ್ನು ಬರೆದು ಇದೇ ರೀತಿ ನೀವು ಬಣ್ಣವನ್ನು ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬರೆದು ಚಿತ್ರವನ್ನು ಹಾಕಬೇಕು. ಈ ವಸ್ತು ನಿನಗೆ ಏಕೆ ಇಷ್ಟ? ಕನ್ನಡಿ ಎಂದರೆ ಕಾಣುವ ಪ್ರತಿಬಿಂಬದಂತೆ ಬೆಳಕನ್ನು ಪ್ರತಿಫಲಿಸುವ ವಸ್ತುವನ್ನು ಸಾಮಾನ್ಯವಾಗಿ ನಾವು ಕನ್ನಡಿ ಎಂದು ಕರೆಯುತ್ತೇವೆ. ನಾನು ಇದ್ರ ಮುಂದೆ ನಿಂತಾಗ ನನ್ನ ಮುಖ ಮತ್ತು ನನ್ನ ಮುಖದ ಲಕ್ಷಣಗಳು ಗೊತ್ತಾಗ್ತವೆ. ಹಾಗಾಗಿ ನಾನು ದಿನಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳೆದುಕೊಂಡ ತಕ್ಷಣ ನಾನು ಏನಾದ್ರೂ ಸೌಂದರ್ಯವರ್ಧಕ ವಸ್ತುಗಳನ್ನು ಹಚ್ಚಬೇಕು ಅಂದಾಗ ನನಗೆ ಕನ್ನಡಿ ಬೇಕು, ತಲೆ ಬಾಚ್ಕೊಳ್ಳೋಕ್ಕೆ ಕನ್ನಡಿ ಬೇಕು, ನನ್ನ ಹಲ್ಲುಗಳನ್ನು ಸ್ವಚ್ಛವಾಗಿ ಇಲ್ಲ ಅಂತ ನೋಡ್ಕೊಳ್ಳೋಕ್ಕೆ ಕನ್ನಡಿ ಬೇಕು. ಸಾಕಷ್ಟು ಬಗ್ಗೆ ಬರಿಬೋದು ಕನ್ನಡಿ ಬಗ್ಗೆ.
ಶಾಲೆಯಲ್ಲಿ ನಾಟಕವನ್ನು ಮಾಡಬೇಕು, ಪ್ರಾಕ್ಟೀಸ್.
ಮಾಡೋಕ್ಕೆ ಕನ್ನಡಿ ಬೇಕು.
ನಾವು ಶಾಲೆಯಲ್ಲಿ ನಾಟಕ ಮಾಡಬೇಕು ಅಂದರೂ ಕೂಡ, ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಕನ್ನಡಿ ಬೇಕು. ಈಗ ನಿನ್ನ ಸ್ನೇಹಿತರೊಂದಿಗೆ ಚರ್ಚಿಸಿ ಉದಾಹರಣೆಯೊಂದಿಗೆ ಮಾಹಿತಿಯನ್ನು ಭರ್ತಿ ಮಾಡುವಂಥ. ಮೀನಳ ಕುಟುಂಬ ಇದೆ, ಇಲ್ಲಿ ರಮೇಶನ ಕುಟುಂಬ. ನಿನ್ನ ಗೆಳೆಯರು ಮೂರನೇ ತರಗತಿಯಲ್ಲಿ ಓದ್ತಿರುವಂತಹ ನಿನ್ನ ಗೆಳೆಯ ಗೆಳತಿಯರ ಹೆಸರನ್ನು ಬರೀಬೇಕು. ಅವ್ರ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ ಎಷ್ಟು ಜನ ಇದ್ದಾರೆ ಅಂತ ಬರೀಬೇಕು. ಎಷ್ಟು ನಂಬರ್ಸ್ ಇದ್ದಾವೆ ಅಂತ ಬರೀಬೇಕು. ಈ ರೀತಿ ನೀನೇನು ಮಾಡಬೇಕು, ಬರೀಬೇಕು. ಅಂದರೆ ನಿನ್ನ ಗೆಳೆಯರ ಹೆಸರನ್ನು ಹಾಕಬೇಕು. ಈ ಹೆಸರುಗಳು ಉದಾಹರಣೆ ಅಷ್ಟೇ. ನೆಕ್ಸ್ಟ್ ಬಂದಾಗ ನೀನು 3 ಮಂದಿ ಹಿರಿಯರನ್ನು ಕೇಳಿ ಉತ್ತರವನ್ನು ಬರೀಬೇಕು. ನಿಮ್ಮ ಊರಿನಲ್ಲಿರುವಂತಹ ಹಿರಿಯರಿರ್ತಾರೆ, ಅತ್ಯಂತ ವಯಸ್ಸಾಗಿರೋ ಅಜ್ಜರಿರ್ತಾರೆ ಅಥವಾ ಅಜ್ಜಿಯರಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನೀನು ಕೇಳಬೇಕು, ನಿನ್ನ ಕುಟುಂಬದಲ್ಲಿ ಎಷ್ಟು ಜನ ಇದ್ದರು, ನಿನ್ನ ಹಿರಿಯ ಸದಸ್ಯರು ಯಾರು, ಅವ್ರಿಗೆ ಎಷ್ಟು ವರ್ಷ, ನಿನ್ನ ನೆರೆಹೊರೆಯಲ್ಲಿ ಸದಸ್ಯರ ವಯಸ್ಸೆಷ್ಟು, ನಿನ್ನ ಸ್ನೇಹಿತ ಕುಟುಂಬದ ಹಿರಿಯ ಸದಸ್ಯರ ವಯಸ್ಸೆಷ್ಟು, ಇದೆಲ್ಲವನ್ನೂ ಕೂಡ ನೀವೇನು ಮಾಡಬೇಕು, ಮಾಹಿತಿಯನ್ನು ಕೇಳಿ ಬರ್ಕೋಬೇಕು. ಹಿರಿಯ ಸದಸ್ಯರನ್ನೇ ಕೇಳಿ ಬರೀಬೇಕು. ನಾವು ಸಮೀಕ್ಷೆ ಅಂತಲೇ ಕರಿತೀವಿ. ಶಿಕ್ಷಕರು ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಸಮೀಕ್ಷೆ ಮಾಡಲಿಕ್ಕೆ. 3 ಜನ ನಾವು ಏನು ಮಾಡಬೇಕು, ಖುದ್ದಾಗಿ ಹೋಗ್ಬಿಟ್ಟು ಅವ್ರನ್ನ ಸಮೀಕ್ಷೆಯನ್ನು ಮಾಡಬೇಕು. ಊರೊಳಗಡೆ ಹೋಗಿ ಅಥವಾ ಅವ್ರನ್ನಾದರೂ ನಮ್ಮ ಶಾಲೆ ಮೈದಾನದೊಳಗೆ ಕರೆಸಿ ನಾವೇನು ಮಾಡಬೇಕು, ಅದನ್ನು ವ್ಯವಸ್ಥಿತವಾಗಿ ಕೆಲಸವನ್ನು ಮಾಡಬೇಕು. ನೆಕ್ಸ್ಟ್ ಪಾಠ ಹಸಿರೇ ಉಸಿರು. ಚಿತ್ರದಲ್ಲಿರುವಂತಹ ಹೂವಿನ ಗಿಡಗಳನ್ನು ಗಮನಿಸು, ಹೆಸರಿಸು. ಆ ಚಿತ್ರ ಎಲ್ಲಿದೆ ಆ ವಿರವನ್ನು ಹೆಸರಿಸಬೇಕು. ಇಲ್ಲಿ ನಾವು ಹೆಸರಿಸಿರುವಂಥದ್ದನ್ನು ನಾವು ನೋಡ್ಬೋದು. ನೀನು ನೋಡಿರುವ ಯಾವುದಾದ್ರಂತೂ 4 ಹೂ ಗಿಡಗಳನ್ನು ಹೆಸರಿಸು ಅಂತ ಕೇಳಿದರೆ 4 ಹೂ ಗಿಡಗಳು ನೀನು ನೋಡಿರೋವನ್ನ ನೋಡಿ. ಇಲ್ಲಿ ಮಾದರಿಯಂತೆ ಬರ್ತಾರೆ, ವೈ ಅಕ್ಷರ ಬರ್ತಾರೆ. ಸೆಕೆಂಡ್ ವೈ ಅಕ್ಷರಕ್ಕೆ ಒಂದು ಸ್ವಲ್ಪ ಚಿತ್ರಕಲೆಯನ್ನು ಮಾಡ್ತಾ ಮಾಡ್ತಾ ಮರ ಆಯಿತು, ಆಮೇಲೆ ದೊಡ್ಡ ಮರ ಆಯಿತು. ಇದೇ ರೀತಿ ನಾವು ಎ ಅಕ್ಷರವನ್ನು ಬರೆದ್ವಿ, ಆಮೇಲೆ ಈ ರೀತಿ ಆಯಿತು, ಆಮೇಲೆ ಈ ರೀತಿ ಆಯಿತು, ಈ ರೀತಿ ಆಯಿತು, ಆಮೇಲೆ ಚಿಟ್ಟೆ ಆಯಿತು. ಇದೇ ರೀತಿ ಫಸ್ಟು ಗಿಳಿ ಈ ರೀತಿ ಇತ್ತು, ಈ ರೀತಿ ಆಯಿತು, ಈ ರೀತಿ ಆಯಿತು, ಈ ರೀತಿ ಆಯಿತು, ನೆಕ್ಸ್ಟು ಈ ರೀತಿ ಆಯಿತು. ಅಂದರೆ ಹಂತ ಹಂತವಾಗಿ ಆ ಚಿತ್ರವನ್ನು ಅಕ್ಷರದ ಚಿತ್ರಗಳ ಮೂಲಕ ನಾವು ಕಲ್ಪಿಸುವಂಥದ್ದು. ಇನ್ನೂ ಸಾಕಷ್ಟು ಚಿತ್ರಗಳಿದ್ದಾವೆ, ನೀವು ನೋಡ್ಬೋದು. ಇಲ್ಲಿ ತರಕಾರಿಗಳನ್ನು ಹೆಸರಿಸು ಅಂತ ಹೇಳಿದರೆ ಅವುಗಳನ್ನು ಹೆಸರುಗಳನ್ನು ನಾವಿಲ್ಲಿ ಬರಿಬೇಕಾಗುವಂಥದ್ದು. ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂತಹ ಸಸ್ಯದ ವಿವರಗಳನ್ನು ಸಂಗ್ರಹಿಸಿ ಅದರ ಹೆಸರು ಬರೆದು ಸೂಕ್ತವೆನಿಸಿದ ಕಾಲಮಲ್ಲಿ ಹಾಕಬೇಕು. ತುಳಸಿ ಗಿಡ ಸಣ್ಣದು, ಅದು ಗಿಡ ಮೂಲಿಕೆ, ಅದು ಬಣ್ಣ ಹಸಿರಾಗಿರ್ತೈತೆ. ಈ ರೀತಿ ನಾವು ಹಾಕಬೇಕಾಗ್ತದೆ.
ನೀನು ನೋಡಿರುವ ಅಥವಾ ಕೇಳಿರುವಂಥ ಸಸ್ಯಗಳ ಬಗ್ಗೆ ಸೂಚನೆ ಅನುಸಾರ ಬರೆ ಅಂತೇಳಿ. ಉದ್ದವಾದ ಎಲೆ ಇರುವಂಥದ್ದು ಯಾವ ಸಸ್ಯಗಳು, ಚೂಪಾದ ಎಲೆ ಇರುವಂತಹ ಸಸ್ಯಗಳು, ಬಣ್ಣದ ಎಲೆಗಳಿಂದ ಕೂಡಿರುವಂತಹ ಸಸ್ಯಗಳು, ವಾಸನೆಯನ್ನು ಹೊಂದಿರುವಂತಹ ಸಸ್ಯಗಳು, ದಪ್ಪವಾದ ತೊಗಟೆಯನ್ನು ಹೊಂದಿರುವಂತಹ ಸಸ್ಯಗಳು, ತೆಳುವಾದ ತೊಗಟೆಯನ್ನು ಹೊಂದಿರುವಂತಹ ಸಸ್ಯಗಳು. ನೆಕ್ಸ್ಟು ಇಲ್ಲಿ ಕೆಲವು ಪಕ್ಷಿಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಅವುಗಳ ದೇಹ ರಚನೆಯನ್ನು ಗಮನಿಸಿ ಸ್ನೇಹಿತರೊಂದಿಗೆ ಚರ್ಚೆ ಮಾಡು, ಹಿರಿಯರಿಂದ ಮಾಹಿತಿಗಳನ್ನು ಸಂಗ್ರಹಿಸು ಅಂತೇಳಿ ಹೇಳಿರುವಂಥದ್ದು. ಇಲ್ಲಿ ಪಕ್ಷಿಯ ಹೆಸರನ್ನು ಬರಿತೀವಿ, ಅದು ಚಿಕ್ಕದ ದೊಡ್ಡದ ಅಂತ ಬರಿತೀವಿ, ವಾಸಿಸುವಂಥ ಪ್ರದೇಶವನ್ನು ಬರಿತೀವಿ, ಅದು ತಿನ್ನುವಂಥ ಆಹಾರವನ್ನು ಬರೆಯುವಂಥದ್ದು. ನೆಕ್ಸ್ಟು ಮಾಡಿ ನೋಡು ಅಂತೇಳಿ, ಗ್ರಹಿಸು, ಹೆಸರಿಸು, ಎಲೆಗಳಿಂದ ವಿವಿಧ ಆಕೃತಿಯನ್ನು ರಚಿಸು ಅಂತೇಳಿ ಇಲ್ಲಿ ರಚಿಸಿರುವುದನ್ನು ನೀವಿಲ್ಲಿ ಕಾಣ್ಬೋದು. ಮೊಲ, ಮೀನು, ಹಸು. ಒತ್ತು ಚಿತ್ರ ರಚಿಸು ಅಂತೇಳಿ, ಇವುಗಳನ್ನು ಒತ್ತಿಬಿಟ್ಟು ಚಿತ್ರವನ್ನು ರಚಿಸು ಅಂತೇಳಿ, ತೊಗಟೆಯಿಂದ ಚಿತ್ರವನ್ನು ರಚಿಸು ಅಂತೇಳಿ. ನೆಕ್ಸ್ಟು ಈ ಚಿತ್ರವನ್ನು ಗಮನಿಸಿ ಮರವು ಯಾರಿಗೆ ಹೇಗೆ ಸಹಾಯವನ್ನು ಮಾಡ್ತದೆ ಅನ್ನೋದನ್ನು ಬರೀಬೇಕು. ನೋಡ್ರಿ, ಈ ಪಕ್ಷಿಗಳಿಗೆ ಹಣ್ಣನ್ನು ಕೊಡ್ತೈತೆ, ಪ್ರಾಣಿಗಳಿಗೆ ವಾಸ ಮಾಡಲಿಕ್ಕೆ, ಕೀಟಗಳು ಇರಲಿಕ್ಕೆ, ಆಮ್ಲಜನಕ ಉತ್ಪಾದನೆ ಆಗಲಿಕ್ಕೆ, ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಮಾಡಲಿಕ್ಕೆ, ಮಣ್ಣಿನ ಸವಕಳಿನ ತಡಲಿಕ್ಕೆ ಸಾಕಷ್ಟು ಉಪಯೋಗ ಮರದಿಂದ ಇದೆ. ನಾವು ಅಷ್ಟನ್ನು ಬರ್ತೀವಿ, ನೀವು ಇನ್ನೂ ಯೋಚಿಸಿದರೆ ಸಾಕಷ್ಟು ಸಿಗ್ತದೆ. ನಿನ್ನ ಮರ ಗೆಳೆಯನಿಗೆ ನೀನು ನೀಡುವ ವಿಶೇಷ ಹೆಸರೇನು? ನಿನ್ನ ಒಂದು ಮರವನ್ನು ಶಾಲೆಯಲ್ಲಿ ನೆಟ್ಟು ಅದಕ್ಕೆ ಯಾವ ರೀತಿ ಹೆಸರು ಕೊಡ್ತೀಯಾ? ಅದು ಹೂವು, ಕಾಯಿ, ಹಣ್ಣುಗಳನ್ನು ಹೆಸರಿಸು. ಆ ಮರ ಗೆಳೆಯನಲ್ಲಿ ವಾಸಿಸುವಂಥ ಪಕ್ಷಿಗಳನ್ನು, ಆ ಮರದಲ್ಲಿ ವಾಸಿಸುವಂಥ ಪಕ್ಷಿಗಳು, ನಿನ್ನ ಮರ ಗೆಳೆಯನಲ್ಲಿ ವಾಸಿಸುವಂಥ ಕೀಟಗಳ ಹೆಸರನ್ನು ಬರಿ, ನಿನ್ನ ಮರ ಗೆಳೆಯನಲ್ಲಿ ವಾಸಿಸುವಂಥ ಪ್ರಾಣಿಗಳ ಹೆಸರನ್ನು ಬರಿ ಅಂತೇಳಿ ಕೇಳಿರುವಂಥದ್ದು. ಇಲ್ಲಿ ನೋಡಿ, ನಮ್ಮ ಈ ಸುಂದರ ಭೂಮಿಯನ್ನು ಇನ್ನೂ ಸುಂದರಗೊಳಿಸಲು ಸಹಾಯಕವಾಗುವಂತಹ ಒಂದು ಚಿತ್ರವನ್ನು ಬಿಡಿಸು ಅಂತೇಳಿ ಕೇಳಿದರೆ, ನೋಡಿ, ನಾವೊಂದು ಕೈವರಲ್ಲಿ ಒಂದು ವೃತ್ತ ಹಾಕೊಂಬಿಟ್ಟು ಆಮೇಲೆ ಪೆನ್ಸಿಲಲ್ಲಿ ಮರದ ಚಿತ್ರವನ್ನು ಹಾಕ್ಕೊಂಡು ಒಂದು ಮರದ ತುಂಡನ್ನು ಕಡಿದಿದ್ದಾರೆ. ಕಡಿದ ಜಾಗದಲ್ಲಿ ಇನ್ನೊಂದು ಸಣ್ಣ ಸಸ್ಯನ ಇಟ್ಟಿರುವಂಥದ್ದು, ಇಲ್ಲಿ ಸಮುದ್ರವನ್ನು ತೋರಿಸಿರುವಂಥದ್ದು, ನೀರು ಎಷ್ಟು ಮುಖ್ಯ ಅನ್ನೋದನ್ನು ತೋರಿಸಿರುವಂಥದ್ದು. ಇದಕ್ಕೂ ಸುಂದರವಾಗಿ ನೀನು ಬಂದರೆ ಅದನ್ನು ಬಿಡಿಸು ಅಂತ ಹೇಳ್ತೀನಿ. ಇನ್ನೂ ಬೇರೆ ಬೇರೆ ಚಿತ್ರವನ್ನು ಬಿಡಿಸ್ಬೋದು, ನೀವು ಇದನ್ನೇ ಬಿಡಿಸ್ಬೇಕು ಅಂತೇನೆ ಇಲ್ಲ. ಇಲ್ಲಿ ಕೊಟ್ಟಿರುವಂತಹ ಪಾರ್ಟ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವುದು ಮೊದಲು ಯಾವ್ಯಾವುದು ಸೆಕೆಂಡು ಅಂತೇಳಿ ಕ್ರಮವಾಗಿ ಜೋಡಿಸ್ಬೇಕು. ನೀನು ಯಾವ ರೀತಿ ಗಿಡವನ್ನು ಬೆಳೆಸ್ತೀಯ, ಆ ಗಿಡವನ್ನು ಬೆಳೆಸುವ ರೀತಿಗಳನ್ನು ಕ್ರಮವಾಗಿ ಬರೀಬೇಕು.
ನಿಮ್ಮ ಹಾಗೆ ನಾವು. ಇದಕ್ಕೆ ನೋಡ್ರಿ, ಈ ಪ್ರಾಣಿಗಳಿಗೆಲ್ಲವೂ ಕೂಡ ನೀವು ನೀಲಿ ಬಣ್ಣವನ್ನು ಹೊಡಿಬೇಕು ಪ್ರಾಣಿಗಳಿಗೆ, ಕೀಟಗಳಿಗೆ ಕೆಂಪು ಬಣ್ಣವನ್ನು ಹೊಡಿಬೇಕು. ಮತ್ತು ಇವು ಪಕ್ಷಿಗಳಿದಾವಲ್ಲ, ಇವಕ್ಕೆಲ್ಲವಕ್ಕೂ ಕೂಡ ಯಾವ ಬಣ್ಣ ಅಂತಂದ್ರೆ ಇಲ್ಲಿ ಹೇಳಿದ್ದಾರೆ ಬಣ್ಣನ. ಕೀಟಗಳಿಗೆ ಕೆಂಪು ಬಣ್ಣ, ಪಕ್ಷಿಗಳಿಗೆ ಹಸಿರು ಬಣ್ಣ, ಪ್ರಾಣಿಗಳಿಗೆ ನೀಲಿ ಬಣ್ಣ. ಇವೆಲ್ಲವಕ್ಕೂ ಕೂಡ ನೀವು ಹಸಿರು ಬಣ್ಣವನ್ನು ಹೊಡಿಬೇಕು. ಇವಕ್ಕೆಲ್ಲಕ್ಕೂ ಕೂಡ ಹಸಿರು ಬಣ್ಣವನ್ನು ಹೊಡಿಬೇಕು. ಇವು ಕೆಂಪು ಬಣ್ಣವನ್ನು ಹೊಡಿಬೇಕು. ಈ ಪ್ರಾಣಿಗಳಲ್ಲಿ ಕಿವಿಯನ್ನು ಕಾಣಲು ಸಾಧ್ಯ. ಕಿವಿ ಕಾಣುತ್ತೆ ನಮ್ಮ ಕಣ್ಣಿಗೆ, ಆದರೆ ಈ ಪ್ರಾಣಿಗಳಲ್ಲಿ ಕಿವಿನೇ ಕಾಣೋದಿಲ್ಲ, ಹೌದ್ರಾ? ಅವುಗಳನ್ನು ನಾವು ಗುರುತಿಸಿ ಬರೀಬೇಕು. ಇಲ್ಲಿ ಭೂವಾಸಿಗಳು, ಭೂಮಿ ಮೇಲೆ ವಾಸಿಸುವಂತಹ ಪ್ರಾಣಿಗಳು, ನೀರಿನಲ್ಲಿ ವಾಸಿಸುವಂತಹ ಪ್ರಾಣಿಗಳು, ಈ ನೀರು ಮತ್ತು ಭೂಮಿ ಮೇಲೆ ವಾಸಿಸುವಂತಹ ಪ್ರಾಣಿಗಳು. ನೀನು ನೋಡಿರುವಂತಹ ಪ್ರಾಣಿಗಳ ಹೆಸರನ್ನು ಬರೀಬೇಕು. ಪ್ರಾಣಿಗಳ ಹೆಸರನ್ನು ಮಾತ್ರ ಬರೀಬೇಕಿಲ್ಲಿ. ನೀನು ನೋಡಿರುವಂತಹ ಅಥವಾ ಕೇಳಿರುವಂತಹ ಪ್ರಾಣಿಗಳು, ನೋಡಿರ್ಬೋದು ಅಥವಾ ಕೇಳಿರ್ಬೋದು, ಅವುಗಳನ್ನು ಇಲ್ಲಿ ಬರೀಬೇಕು. ಈ ಚಿತ್ರವನ್ನು ಗಮನಿಸಬೇಕು, ಇದರ ಉಪಯೋಗವನ್ನು ಬರೀಬೇಕು. ಇದು ರೇಷ್ಮೆ ಹುಳು ನಮಗೆ ಬಟ್ಟೆ ತಯಾರಿಸೋಕ್ಕೆ ಬೇಕು. ಜೇನು ಹುಳು ನಮಗೆ ತುಪ್ಪ ತಿನ್ನೋಕ್ಕೆ ಬೇಕು. ಕೋಳಿ ಮೊಟ್ಟೆ ಮಾಂಸ ತಿನ್ನೋಕ್ಕೆ ಬೇಕು. ನಾಯಿ ಮನೆಯನ್ನು ಕಳ್ಳರಿಂದ ರಕ್ಷಿಸೋಕ್ಕೆ ಬೇಕು. ಹಸು ನಮಗೆ ಹಾಲನ್ನು ಕೊಡುತ್ತೈತೆ. ಕುರಿ ನಮಗೆ ಉಣ್ಣೆ ಮತ್ತು ಮಾಂಸವನ್ನು ಕೊಡುತ್ತೆ. ನಿನ್ನ ಮನೆಯಲ್ಲಿ ಯಾವ ಯಾವ ಪ್ರಾಣಿಗಳಿಗೆ ವಾಸಿಸಲು ಅನುಕೂಲ ಇದೆ? ನಿನ್ನ ಮನೆಯಲ್ಲಿ ಯಾವ್ಯಾವ ಪ್ರಾಣಿ ಇದ್ದಾವೆ ಅದನ್ನು ಮಾತ್ರ ಬರೀಬೇಕು. ಇಲ್ಲಿ ನಾವು ಮಾದರಿಗೆ ಭಾಳಷ್ಟು ಬರೆದಿದ್ದೀವಿ, ನಿಮ್ಗೆ ಯಾವುದಿರ್ತವೆ. ಹಾವು ಎಲ್ಲಿ ವಾಸ ಮಾಡುತ್ತೆ ಅಂದರೆ ಪೊದೆಗಳಲ್ಲಿ ಅಥವಾ ಕಾಡುಗಳಲ್ಲಿ. ಕಾಡಿನಲ್ಲಿರುವಂತಹ ಪ್ರಾಣಿ ಯಾರು ಮನೆ ಕಟ್ಕೊಡ್ತಾರೆ? ಯಾರು ಮನೆ ಕಟ್ಕೊಡಲ್ಲ, ತಾವೇ ಕಟ್ಕೊಳ್ತವೆ. ಅಂದರೆ ಆ ಒಂದು ಪ್ರಕೃತಿಯ ಪಟರೆಯ ಸಂದಿಗಳಲ್ಲಿ ಅಲ್ಲಿ ಇಲ್ಲಿ ಏನು ಮಾಡ್ತೈತೆ, ಸುರಕ್ಷಿತವಾಗಿ ಮಣ್ಣನ್ನೆಲ್ಲ ತಕ್ಕಂದು ಅದನ್ನು ನೀಟ್ ಮಾಡ್ಕೊಂತೈತೆ. ಪ್ರಾಣಿಗಳಿಗೆ ಮನೆ ಇಲ್ಲದಿದ್ದರೆ ಏನಾಗ್ತಿತ್ತು? ಪ್ರಾಣಿಗಳಿಗೆ ಮನೆ ಇಲ್ಲದಿದ್ದರೆ ಏನಾಗ್ತಿತ್ತು? ಮಳೆ ಬಿಸಿಲಿಗೆ ಅವು ನೆನೆದ್ಬಿಟ್ಟು ಸಾಯ್ತಾ ಇದ್ವು. ನೋಡ್ರಿ, ಒಂದು ನಾಯಿನೂ ಕೂಡ ತನ್ನ ಮಲ್ಕಿನ ಜಾಗವನ್ನು ನೀಟಾಗಿ ಕಾಲಲ್ಲಿ ಕೆರೆದು ಅದನ್ನು ಸ್ವಲ್ಪ ತಗ್ಗು ಮಾಡ್ಕೊಂಡು ಬೆಚ್ಚು ಮಲ್ಕೊಂತೈತೆ, ಹೌದ್ರಾ? ಅದನ್ನೇ ನಾವು ಪ್ರಾಣಿಗಳ ವಾಸಸ್ಥಳ ಅಂತ ಕರಿತೀವಿ ನಾವು.
ನಾನು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಹೀಗೆ ಮಾಡುವೆ, ಹೌದಾ? ಅವಕ್ಕೆ ಅನ್ನ ಹಾಕಬೇಕು, ಬೆಕ್ಕಿದ್ರೆ ಹಾಲನ್ನು ಕೊಡಬೇಕು. ಹೀಗೆ ಮಾಡಬಾರ್ದು. ನಾಯಿ ಕಂಡ್ರೆ ಕಲ್ಲಾಗಿ ಎಸೆಯೋದು, ಮಂಗಗಳಿಗೆ ಕಲ್ಲಿನಲ್ಲಿ ಹೊಡೆಯೋದು, ಬೆಕ್ಕಿಗೆ ಕಲ್ಲಿನಿಂದ ಹೊಡೆಯೋದು, ಹಂದಿಗಳು ಕಂಡ್ರೆ ಓಡಿಸ್ಕೊಂಡು ಹೋಗೋದು, ಈ ರೀತಿ ಮಾಡಬಾರ್ದು. ಇವುಗಳನ್ನು ಗುರುತಿಸಿ ಸಂಬಂಧವನ್ನು ಕಲ್ಪಿಸ್ಬೇಕು. ಕಪ್ಪೆ ಜಿಗಿತೈತೆ, ಹಾವು ತೆವಳುತ್ತೆ, ಕುದುರೆ ಲಾಯದಲ್ಲಿರ್ತೈತೆ, ಹದ್ದು ಮೀನು ಮತ್ತು ಇಲಿಯನ್ನು ತಿನ್ನುತ್ತೆ, ಹುಲಿ ಜಿಂಕೆ ತಿನ್ನುತ್ತೆ. ಅಂದರೆ ಇವಕ್ಕೆ ಸಂಬಂಧವನ್ನು ಕಲ್ಪಿಸಿ ಇಲ್ಲಿ ಏನು ಸಂಬಂಧ ಕೊಟ್ಟಿದ್ದಾರೆ ಈ ಸಂಬಂಧವನ್ನು ಕಲ್ಪಿಸಿ ಇಲ್ಲಿ ನಾವು ಉತ್ತರವನ್ನು ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲೊಂದು ಕೇಳಿದರೆ, ನಿನಗೆ ಇಷ್ಟವಾದ ಒಂದು ಪ್ರಾಣಿ, ಪ್ರಾಣಿದರ ಇರ್ಬೋದು, ನಾಯಿದಿರ್ಬೋದು, ಬೆಕ್ಕಿಂದಿರ್ಬೋದು, ಮೊಲ ಇರ್ಬೋದು, ನಿನಗೆ ಯಾವ್ದಾರ ಒಂದು ಪ್ರಾಣಿದು ಅಥವಾ ಪಕ್ಷಿದು, ನವಿಲು, ಗಿಳಿ ಯಾವುದಾದ್ರೂ ಬಿಡಿಸ್ಬೋದು. ನಾನಿಲ್ಲಿ ಗಿಳಿಯನ್ನು ಬಿಡಿಸಿರುವಂಥದ್ದು. ನೀವು ಇದೇ ರೀತಿ ಮುದ್ದಾಗಿ ಬಿಡಿಸಿ ಕ್ರಯಾನ್ಸ್ ಮೂಲಕ ಬಣ್ಣವನ್ನು ತುಂಬಿ, ಅಥವಾ ಈ ರೀತಿನಾದರೂ ಒಂದು ಗಿಳಿ ಚಿತ್ರವನ್ನು ಬಿಡಿಸಿ ಮುದ್ದಾಗಿ ಬಣ್ಣವನ್ನು ತುಂಬಿ. ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತುಂಬಬೇಕು. ಮತ್ತು ಇದ್ರ ಬಗ್ಗೆ ನೀನು ಏನು ಮಾಡಬೇಕು, ಸ್ನೇಹಿತರ ಜೊತೆ ನಾಲ್ಕು ಮಾತಾಡಬೇಕು. ಅಂದರೆ ಇದು ಏನು ತಿನ್ನುತ್ತೆ ಗಿಳಿ, ಗಿಳಿ ಏನು ತಿನ್ನುತ್ತೆ? ಹಣ್ಣು ತಿನ್ನುತ್ತೆ, ಬೀಜ ತಿನ್ನುತ್ತೆ, ಹೂಗಳನ್ನು ತಿನ್ನುತ್ತೆ, ಮಕರಂದ ಇರುತ್ತೆ, ಕೀಟಗಳನ್ನು ತಿನ್ನುತ್ತೆ. ಇಲ್ಲಿ ಸಾಕು ಪ್ರಾಣಿಗಳು, ಇವು ಕಾಡು ಪ್ರಾಣಿಗಳು. ಇಲ್ಲಿ ಸಾಕು ಪ್ರಾಣಿಗಳಿಂದ ಏನು ಉಪಯೋಗ, ಕಾಡು ಪ್ರಾಣಿಗಳಿಂದ ಏನು ಉಪಯೋಗ ಅನ್ನೋದನ್ನು ಬರೀಬೇಕು. ಕುದುರೆ ಕುದುರೆ ಲಾಯದಲ್ಲಿ ಇರ್ತೈತೆ, ಕೋಳಿ ಕುಕ್ಕೆಗಿರ್ತೈತೆ. ಇವನ್ನ ವಾಸಸ್ಥಳವನ್ನು ಬರೆಯುವಂಥದ್ದು. ಮೋಜಿನ ಸುತ್ತಾಟ. ನೀನು ಶಾಲೆಗೆ ಹೇಗೆ ಹೋಗ್ತೀಯಾ? ನಾನು ನಡೆದುಕೊಂಡು ಹೋಗ್ತೀನಿ ಅಥವಾ ಸೈಕಲಲ್ಲಿ ಹೋಗ್ತೀನಿ. ನೀನು ಸ್ನೇಹಿತರು ಶಾಲೆಗೆ ಹೇಗೆ ಬರ್ತಾರೆ? ನಿನ್ನ ಸ್ನೇಹಿತರು ಸೈಕಲಲ್ಲಿ ಬರ್ತಾರೆ, ಅವ್ರ ತಂದೆಯ ಬೈಕ್ನಲ್ಲಿ ಬರ್ತಾರೆ, ಅಥವಾ ಆಟೋ ರಿಕ್ಷಾದಲ್ಲಿ ಬರ್ತಾರೆ. ಅವ್ರು ಯಾವುದ್ರಲ್ಲಿ ಬರ್ತಾರೆ ಅದನ್ನು ಬರೀಬೇಕು. ನೀನು ಶಾಲೆಗೆ ಹೋಗುವ ದಾರಿಯಲ್ಲಿ ಯಾವ ಯಾವ ವಾಹನಗಳನ್ನು ನೋಡಿದೀಯಾ ಅಥವಾ ಕಂಡೀಯಾ? ಬೈಕು, ಆಟೋ ಏನು ನೋಡಿ ಅವನ್ನ ಬರೀಬೇಕಿಲ್ಲಿ. ನೀನು ದೂರದ ಸ್ಥಳಗಳಿಗೆ ಹೇಗೆ ಹೋಗ್ತೀಯಾ ಅನ್ನೋದನ್ನು ಇಲ್ಲಿ ಬಸ್ಗಳ ಮೂಲಕ ಹೋಗ್ತೀನಿ, ಟ್ರೈನ್ಗಳ ಮೂಲಕ ಹೋಗ್ತೀನಿ ಅಂತ ಬರೀಬೇಕಾಗ್ತದೆ. ನೋಡಿ, ಈ ಚಿತ್ರವನ್ನು ಗಮನಿಸ್ಬೇಕು ನೀವು. ರಸ್ತೆಯ ಮೇಲೆ ಚಲಿಸುವಂತಹ ವಾಹನಗಳು ಇವು, ನೀರಿನಲ್ಲಿ ಚಲಿಸುವಂಥವು, ಆಕಾಶದಲ್ಲಿ ಚಲಿಸುವಂಥವು.
ನೆಕ್ಸ್ಟು, ಚಿಂಟು ತನ್ನ ಸ್ನೇಹಿತನ ಮನೆಗೆ ಹುಟ್ಟುಹಬ್ಬದ ಭಾಗವಹಿಸಲು ಹೋಗಬೇಕಿದೆ. ಅವನು ಹೇಗೆ ಹೋಗ್ಬೋದು? ಅವನು ಕಾಲ್ನಡಿಗೆಯಲ್ಲಿ ಹೋಗ್ತಾನೆ. ಇವಕ್ಕೆಲ್ಲಕ್ಕೂ ಉತ್ತರ ಇದಕ್ಕೆ ಟ್ರೈನ್ ಮೂಲಕ ಹೋಗಬೇಕಾಗತ್ತೆ, ಇದಕ್ಕೆ ಬಸ್ ಮೂಲಕ ಹೋಗ್ಬೇಕಾಗತ್ತೆ, ಇದಕ್ಕೆ ಸೈಕಲ್ ಮೂಲಕ ಹೋಗಬೇಕಾಗತ್ತೆ, ಇದಕ್ಕೆ ಬಸ್ ಮೂಲಕ ಹೋಗಬೇಕಾಗತ್ತೆ. ನಿನಗೆ ಇಷ್ಟವಾದ ಒಂದು ವಾಹನದ ಚಿತ್ರವನ್ನು ಬರೀಬೇಕು. ಕಾರು, ಬಸ್ಸು, ಬೈಕು, ಆಟೋ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಆ ಚಿತ್ರವನ್ನು ಏನು ಮಾಡಬೇಕು ನೀನು ಮುದ್ದಾಗಿ ಬರಿಬೇಕು. ಅದ್ರ ಉಪಯೋಗವನ್ನು ಬರೀಬೇಕು. ಏನೇನು ಉಪಯೋಗ, ಅದ್ರದ್ದು ಉಪಯೋಗವನ್ನು ಇಲ್ಲಿ ಬರೆಯುವಂಥದ್ದು. ಇಲ್ಲಿ ಗಾದೆ ಅಂದರೆ ಒಗಟುಗಳನ್ನು ಬಿಡಿಸ್ಬೇಕು. ಇಲ್ಲಿ ಚಿತ್ರವನ್ನು ನೋಡಬೇಕು, ಯಾವುದು ಉತ್ತಮ ರೀತಿಯಾಗಿದೆ ಅದನ್ನು ನಾವೇನು ಮಾಡಬೇಕು, ದುಂಡಕ್ಕೆ ಬರೀಬೇಕು. ಸೇಮ್ ಚಿತ್ರವನ್ನು ನೋಡಿ ಅದರಲ್ಲಿ ಏನಿದೆ ಅದನ್ನು ಗಮನಿಸಿ ನೀಟಾಗಿ ಬರೀಬೇಕು. ಸಂಕೇತವನ್ನು ನೋಡಬೇಕು, ಇದೇನೇನು ಹೇಳುತ್ತೆ, ಏನು ಸೂಚಿಸುತ್ತೆ ಅಂತ ಬರೀಬೇಕು. ಅದು ಯಾವ ಸ್ಥಳದಲ್ಲಿದೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಈ ಸ್ಥಳದ ಹೆಸರನ್ನು ಬರೀಬೇಕು, ಮತ್ತು ಅದು ಎಲ್ಲಿ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂತ ಬರೀಬೇಕು. ಇದು ನಮಗೆ ಹೆಂಗೆ ಸಹಾಯ ಆಗಿದೆ, ಈ ಜಾಗದಿಂದ ನಮಗೇನು ಸಹಾಯ ಆಗಿದೆ ಅಂತ ಬರೀಬೇಕು. ಇಲ್ಲಿ ಹಿಂದಿನ ಕಾಲದಲ್ಲಿ ಸಂಪರ್ಕಕ್ಕಾಗಿ ಯಾವ್ಯಾವೆಲ್ಲ ಬಳಸ್ತಿದ್ರು, ನಾವು ಇಂದು ನಾವೇನೇನು ಬಳಸ್ತಿದ್ದೀವಿ, ಅವ್ರು ಹಿಂದಿನ ಕಾಲದಲ್ಲಿ ಬಳಸ್ತಿದ್ರು ನಮ್ಮ ಅಜ್ಜ ತಾತರು, ಆದರೆ ನಾವೇನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಇಲ್ಲಿದ್ದಾವೆ, ಹಿಂದಿನ ಕಾಲದಲ್ಲಿ ಇಲ್ಲಿದ್ದಾವೆ, ಅವನ್ನು ದುಂಡಕ್ಕೆ ಬರೀಬೇಕು.
ಸಂಕೇತಗಳನ್ನು ಗಮನಿಸಿ ಅವುಗಳ ಅರ್ಥವನ್ನು ಬರೀಬೇಕು. ನಾವು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಹೇಗೆ ಹೋಗ್ತೀವಿ, ಸಾರ್ವಜನಿಕ ಗ್ರಂಥಾಲಯಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿ ಇರಬೇಕು, ಮತ್ತು ಈ ಚಿಂಟುವಿಗೆ ದಾರಿ ಕಾಣಿಸಲು ಇರುವಂಥ ಸೂಚನಾ ಫಲಕಗಳ ಹೆಸರನ್ನು ಇಲ್ಲಿ ಬರೀಬೇಕು. ಇಲ್ಲಿ ವಾಹನದ ಹೆಸರನ್ನು ಬರೀಬೇಕು, ಅದಕ್ಕಿರುವಂಥ ಚಕ್ರ, ಎಷ್ಟು ಜನ ಅದ್ರ ಕುತ್ಕೊಂಡು ಹೋಗ್ಬೋದು, ನೀನು ಅದ್ರಾಗ ಎಂದಾದರೂ ಹೋಗಿದೀಯಾ, ಹೋಗಿದ್ರೆ ಹೌದು ಅಂತ ಹಾಕಬೇಕು. ರಸ್ತೆ ಬದಿಯಲ್ಲಿ ಎಳನೀರು, ಕಬ್ಬಿನ ಹಾಲು, ಹಣ್ಣುಗಳನ್ನು ಮಾರಾಟ ಮಾಡ್ತಾರೆ. ಏಕೆ ಅಂತಂದರೆ ಅಲ್ಲಿ ಬಾಡಿಗೆ ಕಟ್ಟಂಗಿರಲ್ಲ, ಮತ್ತು ಜನಗಳು ಬೇಗ, ನಾವು ಜನಗಳ ಕಣ್ಣಿಗೆ ಅದು ಓಪನ್ ಏರಿಯಾ ಇರೋದ್ರಿಂದ ಬೇಗ ಅವರು ಕಾಣ್ತಾರೆ, ಹಂಗಾಗಿ ಅಲ್ಲಿ ಜನ ಖರೀದಿಯನ್ನು ಮಾಡ್ತಾರೆ. ಹಣ ಕೊಟ್ಟು ಪಾರ್ಕಿಂಗ್ ಮಾಡುವ ಸ್ಥಳಗಳನ್ನು ಪಟ್ಟಿ ಮಾಡು. ರೈಲು ನಿಲ್ದಾಣ, ಬಸ್ ನಿಲ್ದಾಣ, ಮಾಲ್ಗಳು, ಚಿತ್ರಮಂದಿರಗಳು. ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವವರಿಗೆ ಯಾವ ರೀತಿಯ ಕೆಲಸ ಇರ್ತದೆ? ಪೆಟ್ರೋಲನ್ನು ತುಂಬಿಸುವಂಥದ್ದು. ಬಸ್ ನಿಲ್ದಾಣದಲ್ಲಿ ಯಾವ ರೀತಿಯ ಕೆಲಸಗಳನ್ನು ಮಾಡುವವರು ಇರ್ತಾರೆ ಅಂತಂದರೆ ನಿರ್ವಾಹಕರಿರ್ತಾರೆ, ಅಂದರೆ ಮಾಹಿತಿ ಕೊಡುವಂಥವ್ರು ಇರ್ತಾರೆ, ಡ್ರೈವರ್ಗಳು ಇರ್ತಾರೆ, ಪೊಲೀಸ್ಗಳು ಇರ್ತಾರೆ. ಹೌದಾ? ನೀನು ಅಲ್ಲಿಗೆ ಹೋದಾಗ ಬಸ್ ಸ್ಟ್ಯಾಂಡಲ್ಲಿ ಯಾರು ಇರ್ತಾರೆ, ಆಮೇಲೆ ಪ್ರಯಾಣಿಕರಿರ್ತಾರೆ, ಕೆಲಸ ಯಾವ ರೀತಿ ಕೆಲಸಗಳನ್ನ ಮಾಡುವವರು ಇರ್ತಾರೆ ಅನ್ನೋದನ್ನು ನಾವಿಲ್ಲಿ ಬರೀಬೇಕಾಗ್ತದೆ. ಇಷ್ಟು ಮೂರನೇ ತರಗತಿಯ ಪರಿಸರ ಅಧ್ಯಯನ ಅಂತ ಹೇಳ್ತಾ, thank you for watching video.